ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಆ ಇವತ್ತು ನಾನು ಯಾವುದೇ ರೆಸಿಪಿ ಶೇರ್ ಮಾಡ್ಕೊಳ್ತಿಲ್ರಿ. ಇವತ್ತೊಂದ ಸೂಪರ್ ಆಗಿರುವಂತ ಆಫರ್ ತಗೊಂಬಂದೇನ್ರಿ, ದೀಪಾವಳಿ ಆಫರ್ ರೀ. ನಿನ್ನೇನು ಆಫರ್ ಇಟ್ಟಿದ್ರಿ ನಾನು, ಎಲ್ಲರೂ ಭಾಳ ಚಲೋ ಹೊತ್ನಾಗಿ ಸಪೋರ್ಟ್ ಮಾಡಿದ್ರಿ ನಿನ್ನೆ ಆಫರ್ಕ. ಅದಕ್ಕ ಇನ್ನೊಂದ್ ದಿನ ಕೊಡ್ರಿ ಅಕ್ಕ, ಇನ್ನೊಂದ್ ದಿನ ಕೊಡ್ರಿ ಅಂತ ಹೇಳಿದ್ರಿ ನೀವು ಫೋನ್ ಹಚ್ಚಿ. ಅದ್ರ ಸಲ್ಯಾಕ ನಾನು ಇವತ್ತು ಮತ್ತೊಂದ್ ದಿನ ಆಫರ್ನ ಇಟ್ಟಿದ್ದೀನಿ ರೀ. ಈಗ ಉಳಿದಿರೋದ ಎಲ್ಲಾ ಕಲರ್ಸು ಸೋಲ್ಡ್ ಔಟ್ ಆಗ್ಯಾವ್ರಿ. ಈಗ ನನ್ನ ಬಲ್ಯಾಕ ಎಷ್ಟು ಕಲರ್ಸ್ ಅವೈಲೇಬಲ್ ಅದಷ್ಟ ತೋರ್ಸಕತ್ತೀನಿ ರೀ. ಅದ್ರೊಳಗೆ ನಿಮ್ಗೆ ಯಾವ್ದೇ ಕಲರ್ಸ್ ಇಷ್ಟ ಆದ್ರೂ ಎರಡ್ ಸೀರೆ ತಗೋಬೇಕ್ರಿ, ಒಂದ ಆಫರ್ ಸೀರೆ ಕೊಡ್ತೀನಿ ರೀ. ಆಫರ್ ಸೀರೆ ಯಾವ್ದಂತ ಹೇಳಿ ನಾನು ತೋರಿಸ್ತೀನಿ ರೀ. ಅದಕ್ಕಿಂತ ಮೊದ್ಲ ಎಲ್ಲಷ್ಟು ನಮ್ಮ ಬಲ್ಯಾಕ ಕಲರ್ಸ್ ಏನೇನು ಅವೈಲೇಬಲ್ ಅವಲ್ರಿ ಅದಷ್ಟು ಕಲರ್ಸ್ನ ನಾನು ಮೊದ್ಲಿಗೆ ತೋರಿಸ್ಬಿಡ್ತೀನಿ ರೀ. ಅದ್ರೊಳಗೆ ನಿಮ್ಗೆ ಯಾವ್ದೇ ಕಲರ್ ಇಷ್ಟ ಆದ್ರೂ ಪಟ ಪಟ ಅಂತ ಎರಡ್ ಸೀರೆದ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ರಿ, ಒಂದ್ ಸೀರೆ ಫ್ರೀ ಆಗಿ ತಗೊಂಡ್ಬಿಡ್ರಿ. ಆ ಐದ್ನೂರು ರೂಪಾಯಿ ಸೀರೆ ಫ್ರೀ ಕೊಡ್ಲಕತ್ತೀನಿ ನಾನು. ಎರಡ್ ಸೀರೆ ವಾ ಹೋಗಪ್ಪು, ನಾಳೆಗೆ ಹೋಗಮ್ಮಂತ ನೀವು ಹೋಗ್ ಪಟ್ನ ಹೋಗಿ ಹೋಗಮ್ಮ ನಾಳೆಗೆ. ಹಾ
ಸಿಗ್ತಾಳ ಕುದರ್ಬೋದು.
ಚೆನ್ನಮ್ಮ, ಏ ಚೆನ್ನಮ್ಮ, ನಿಂಗೆ ಸಿಕ್ಕಿದಂತ ಕೂಡ ಅವನಿಗೆ ಹೋಗು. ನಾಳೆ ಹೋಗಮ್ಮ, ಊರಿಗೆ ಹೋಗಮ್ಮ ನಾಳೆ. ಹೋಗ್ ಹೋಗ್ ಪಟ್ನ ನಾಳೆಗೆ.
ನಾಡಿಗಾಲಿ ಇಲ್ಲು ಕುಡ್ದು.
ಹ್ಞೂ ಕೊಡ್ತೀನಿ, ಹೋಗ್ ಪಟ್ನೆ ಹೋಗ್, ನೀ ಹೋಗ್ಪ ಹೋಗ್ಪಾ ಪಟಕ್ನೆ ಹೋಗ್ ಬಾ. ನೀವು ನಿಮ್ಗೆ ಯಾವ ಸೀರೆ ಇಷ್ಟ ಆತ ನೋಡ್ರಿ ನಾ ತೋರ್ಸವು, ಅದ್ರೊಳಗ ಎರಡ್ ಸೀರೆ ತಗೋಬೇಕ್ರಿ. ಯಾವ್ದಾದ್ರು ಬೇರೆ ಬೇರೆ ಡಿಸೈನ್ ತಗೋರಿ, ಎರಡ್ ಸೀರೆ ತಗೋಬೇಕ್ರಿ. ಎಲ್ಲ ಮೈಸೂರ್ ಸಿಲ್ಕ್ ರೀ ಮತ್ತ ಕಾಂಚಿಪುರಂ ಸೀರೆ ಇದಿಷ್ಟ. ಮತ್ತ ಇರ್ಕಲ್ ಸೀರೆ ಅವ ರೀ. ಇರ್ಕಲ್ ಸೀರೆ ಒಳಗ್ ಬರೀ ಎರಡ್ ಪೀಸ್ ಉಳ್ದವ್ರಿ. ಇರ್ಕಲ್ ಸೀರೆ ಫುಲ್ ಸೋಲ್ಡ್ ಔಟ್ ಆದವ್ರಿ ನಿನ್ನೆ. ಆ ಎರಡ್ ಪೀಸ್ ಅಷ್ಟ ಉಳ್ದವ್ರಿ. ಎಲ್ಲ ನಾನು ಇರ್ಕಲ್ ಸೀರೆ ಒಳಗ ಒಂದೊಂದ್ ಕಲರ್ಸ್ನಾಗ ಐದೈದು, ಹ್ಮ್ ಅಂದ್ರೆ ಐದೈದು ಪೀಸ್ ಇದ್ದವ್ರಿ. ಐದೈದು ಪೀಸ್ನಾಗ ಬರೀ ಈಗ ಎರಡು ಸೀರೆ ಉಳ್ದವ್ರಿ. ಅದ್ರೊಳಗ ನಿಮ್ಗೇನ್ರ ಇಷ್ಟ ಆದ್ರ ಅವು ಇರ್ಕಲ್ ಸೀರೆ ತಗೊಂಡ್ಬಿಡ್ರಿ. ಆ ಈಗ ನಾನು ಸೀರೆಗಳು ತೋರಿಸ್ತೀನಿ ರೀ. ಆರೆಂಜ್ ರೀ, ಮೈಸೂರ್ ಸಿಲ್ಕ್ ಚೆಕ್ಸ್ ಸೀರೆ, ಆರೆಂಜ್ ಸೀರೆ ನೋಡ್ರಿ ಇದ. ಹ್ಮ್ ಸೆರಗ್ ಯಾವ ರೀತಿ ಬರ್ತಂತಂದ್ರ ನಾನು ಇಲ್ಲಿಂದನ ಒಂದ್ ಸ್ವಲ್ಪ ಬಿಸಿ ತೋರಿಸ್ತೀನಿ ರೀ, ಯಾಕಂದ್ರೆ ನಮ್ಗೆ ಮತ್ತೆ ಮಡ್ಚಕ ಬರಂಗಿಲ್ರಿ. ನೋಡ್ರಿ ಫುಲ್ ಈ ರೀತಿ ಜರಿ ಲೈನ್ಸ್ ಬಂದಿರ್ತದ್ರಿ ಸೆರಗಿಗೆಲ್ಲ. ಮತ್ತ ಬ್ಲೌಸ್ ಪೀಸಿಗೆ ಅಂತಂದ್ರ ಡಿಸೈನ್ ಬಂದಿರ್ತದ್ರಿ. ಒಂದ್ ಸೀರೆ ಹ್ಮ್ ಬಿಚ್ಚಿ ತೋರಿಸ್ಬೇಕಾಗ್ತರಿ ನಿಮಗ, ತೋರಿಸ್ತೀನಿ ರೀ ಒಂದ್ ಸೀರೆ ನಾನು ಬಿಚ್ಚಿ. ಇದು ಆರೆಂಜ್ ನೋಡ್ರಿ, ಚೆಕ್ಸ್ನಾಗ ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಿರ್ತದ. ಆ ಇದ್ರ price thousand three fifty rupees ಆಗಿರ್ತದ್ರಿ. ಇದ್ರದ ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ರೀ. ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಿರ್ತದ್ರಿ.
ಮಮ್ಮಿ ಮಮ್ಮಿ ಆಗ್ಬೇಕಲ್ಲಿ.
ಇದ್ರ ಜೋಡಿ ನೀವು ಬ್ಯಾರೆದ್ ಯಾವ ಸೀರೆ ಓ ಹ್ಮ್ ಅಲ್ಲೇ ಇಟ್ಟು ಬಾ. ಇದ್ರ ಜೊತೆ ನೀವು ಬೇರೆ ಯಾವ ಸೀರೆ ಬೇಕಾದ್ರೂ ತಗೋಬೋದ್ರಿ. ಇನ್ನೊಂದ್ ಸೀರೆ ಇನ್ನೊಂದ್ ಸೀರೆ ನೀವು ಇದ್ರ ಜೊತೆ ತೊಗೊಂಡ್ ತೊಗೊಂಡ್ರಿ, ಇನ್ನೊಂದ್ ಸೀರೆ ಸೀರೆ ಇದ್ರ ಜೊತೆ ಇನ್ನೊಂದ್ ಸೀರೆ ತೊಗೊಂಡ್ರಿ ಅಂತಂದ್ರ ಬೇರೆ ಯಾವ್ದೇ ಡಿಸೈನ್, ನನಗೆ ಎಲ್ಲಾ ಡಿಸೈನ್ ತೋರಿಸ್ತೀನಿ ರೀ. ಇದ್ರ ಜೊತೆ ಯಾವ್ದಾದ್ರು ಒಂದ್ ಡಿಸೈನ್ ತಗೊಂಡ್ರಿ ಅಂತಂದ್ರ ನನ್ ಕಡೆಯಿಂದ ನಾನು ದೀಪಾವಳಿ ಆಫರ್ ಆಗಿ ಒಂದ್ ಸೀರೆ ಫ್ರೀ ಆಗಿ ಕೊಡಕತ್ತೀನಿ. ಐದ್ನೂರು ರೂಪಾಯಿ ಸೀರೆ ರೀ. ಅದನ್ನು ಯಾವ್ದಂತ ತೋರಿಸ್ತೀನಿ. ಐದ್ನೂರು ರೂಪಾಯಿ ಸೀರೆ ಇದು ನೋಡ್ರಿ, ಡಾರ್ಕ್ ಗ್ರೀನ್, ಸೂಪರ್ ಅಂದ್ರೆ ಸೂಪರ್ ರೀ. ದಸರಿ ಹಬ್ಬಕ್ಕ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಿರುವಂತ ಇವ ಮೈಸೂರು ಸಿಲ್ಕ್ ಸೀರಿನ ತೊಗೊಂಬಿಡ್ರಿ, ಪಟ್ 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 ಅಂತ ಬುಕಿಂಗ್ ಮಾಡ್ಕೊಂಡ್ಬಿಡ್ರಿ. ಇವತ್ತೊಂದಿನಕ್ಕೆ ಆಫರ್ ಇಟ್ಟಿನ್ರಿ ನಾನು, ಮತ್ತೆ ಈ ಆಫರ ಇರಂಗಿಲ್ರಿ. ಈಗ ಸೆರಗ್ ತೋರ್ಸಕತ್ತಿ ನೋಡ್ರಿ ನಾನು ಬಿಚ್ಚಿ ಸೆರಗ್ ಯಾವ ರೀತಿ ಬರ್ತದೆ ಅಂತ ಹೇಳಿ ಇಲ್ಲೇ ನೋಡ್ರಿ. ಇದು ಇಲ್ಲೇನ್ ಕಾಣ್ಸಕತ್ತಲ್ರಿ, ಇದ ಇದು ಸೆರಗ್ರಿ. ಈ ರೀತಿ ಫುಲ್ ಜರಿ ಲೈನ್ಸ್ ಬಂದಿರ್ತಾವ್ರಿ, ಎಲ್ಲ ಜರಿ ಲೈನ್ಸ್ ರೀ, ಯಾವ್ದು ಪ್ರಿಂಟೆಡ್ ಅಲ್ರಿ, ಇದ ಜರಿ ಲೈನ್ಸ್ ರೀ. ಮತ್ತ ಬ್ಲೌಸ್ ಪೀಸ್ ಅಂತಂದ್ರ ನೋಡ್ರಿ ಈ ರೀತಿ ಬರ್ತದ್ರಿ. ಈ ರೀತಿ ಒಳಗ ಬುಟ್ಟಾಸ್ ಬಂದಾವ, ಇಲ್ಲೊಂದ್ ಸ್ವಲ್ಪ ಸ್ವಲ್ಪ ಸಣ್ಣದ್ನಾಗಿ ಸ್ಟೋನ್ ತರ ಬಂದಾವ ನೋಡ್ರಿ. ಈ ರೀತಿ ಬ್ಲೌಸ್ ಪೀಸಿಗೆ ಈ ರೀತಿ ಬುಟ್ಟ ಬರ್ತಾವ್ರಿ. ಇದ ಸೆರಗ್ರಿ. ಯಾಕಂದ್ರ ನಮಗ ಇನ್ನ ಅಷ್ಟೊಂದ್ ಇದು ಇಲ್ಲಲ್ರಿ, ಬಿಚ್ಚದ ಮಾಡಕ ಸೀರೆಗಳಿಗೆ ಕರೆಕ್ಟ್ ಆಗಿ ಇನ್ನ ಹಾಕಕ್ ಬರಂಗಿಲ್ಲ ನನಗ. ಅದ್ರ ಸಲೇಕ ಪೂರ್ತಿ ಸೀರೆ ಬಿಚ್ಚದ ಸ್ವಲ್ಪ ನನಗ ಕಷ್ಟ ಆಗ್ಬಿಡ್ತದ್ರಿ. ಯಾಕಂದ್ರ ಮತ್ತೆ ಪ್ಯಾಕಿಂಗ್ ಮಾಡಾಕ್ನು ಕೂಡಲ್ರಿ ಅವು ಗಳಿಗೆಗಳು ನಮಗ ಕರೆಕ್ಟ್ ಆಗಿ. ಇವ ಮೈಸೂರು ಸಿಲ್ಕ್ನ್ಯಾಗ ಇವ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ.
ಮಮ್ಮಿ
ಈಗ ಬರೀ ಸಿಂಗಲ್ ಸಿಂಗಲ್ ಪೀಸ್ ಉಳ್ದಾವ್ರಿ. ಇವತ್ತು ಒಂದಿನ ಆಫರ್ ಇರ್ತದ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಿಂಗೆ ಕೊಡ್ಬೇಕು ಎಲ್ಲ.
ಈ ಚೆನ್ನಮ್ಮ ಕೊಟ್ಬಿಡು, ಏನಾಕಿಲ್ಲ ಕೊಟ್ಬಿಡು. ಯಾವತ್ತು
ಇದು ಇದು ಸತಿ ಕುಡಿಯವ, ನಾ ಬರತಕ ನಾ ಬಂದ್ಮೇಲೆ ನಿಂಗೆ ಮೈಸ್ ಕೊಡ್ತೀನಿ.
ಅವನಿಗೆ.
ಹ್ಮ್ ಹ್ಮ್ ಅಲ್ಲಿ ಯಾವಾಗ ಮನ್ಯಾಗ ತೋಸಮ್ಮ ನೋಡ್ರಿ.
ಏನು ಹೂವ ಮನ್ಯಾರ ಒಂದು ತಗೋ ಚಮೇರಿ.
ಡಾರ್ಕ್ ಗ್ರೀನ್ ಮತ್ತ ಇದ ಯೆಲ್ಲೋ ಕಲರ್ನ್ಯಾಗ ರೀ, ಚೆಕ್ ಸೀರಿನೇ ಅದ ರೀ, ಯೆಲ್ಲೋ ಕಲರ.
ಅಲ್ಲಿ ಎರಡು ಹೋಗು. ಏಯ್, ನಿನಗೆ ಅದು ಬೇಕಲ್ಲ?
ಇದ ಬ್ಯಾರೆ ಡಿಸೈನ್ ಅದ. ಅಲ್ಲಿ ಹೋಗಿ ತಗೋ ಹೋಗಪ್ಪ, ಹೋಗ್ ಕೊಡ್ತಾ ಹೋಗು.
ಹೋ ಮನಾರ ತಗೋ. ಅಲ್ಲೇ ಬಿದ್ದಾರ ತಗೋ.
ಇದು ನೋಡ್ರಿ ಗುಲಾಬಿ ಸೀರೆ ರೀ. ಮತ್ತ ಇದ ಕೆಂಪ್ ಕಲರ್ ರೀ, ರೆಡ್ ಕಲರ್ ಅದ ರೀ. ಇದು ಅಂತೂ ಇದಕ್ಕೆ ಏನಂತಾರ ಗೊತ್ತಿಲ್ರಿ, ಇದೊಂದ್ ಕಲರ್ ರೀ. ಅಂದ್ರ ಇವ ಒಂದ ಡಿಸೈನ್ಸ್ ಒಳಗ ಯಾವ್ಯಾವ ಕಲರ್ಸ್ ಅವ ಅಂತ ತೋರಿಸ್ತೀನಿ. ಬರೀ ಸಿಂಗಲ್ ಪೀಸ್ ಅವ ರೀ. ಇಲ್ಲೇನ ತೋರ್ಸಕತ್ನಿಲ್ರಿ, ಇಷ್ಟು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ. ನೋಡ್ರಲ್ರಿ, ಕುಡ್ತಾಳ ಹೋಗು ಚೆನ್ನಮ್ಮ, ಜರ ಕುಡಿಯೋ ಕುಡಿಯೋ ಹೋಲ್.
ಒಂದಿವ್ಸ ಕೂಡ ಅಲ್ಲಿ.
ಇದನ್ನು ಇದು ಒಂದ ಸಿಂಗಲ್ ಪೀಸ್ ಅದ ನೋಡ್ರಿ ಇದು. ಇವು ಆ, ಇವು ಏನ ನೀವು ಚೆಕ್ಸ್ನಾಗ ತೋರ್ಸ್ನಲ್ರಿ ಮೈಸೂರು ಸಿಲ್ಕ, ಇವ ತೌಸಂಡ್ ತ್ರೀ ಫಿಫ್ಟಿ ರೀ, ಅಂದ್ರ ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಸೀರೆ ರೀ. ಇದೇನದಲ್ರಿ ಒಂದ್ ಸಾವಿರದ ಒಂದ್ನೂರು ರೂಪಾಯಿ ರೀ ಇದಕ್ಕ. Full premium quality Mysore silk ರೀ.
ಮಮ್ಮಿ.
ಇದು ನೋಡ್ರಿ, ಇದೊಂದ ಚಾಕ್ಲೇಟ್ ಕಲರ್ ಅದ ರೀ. ನಾನ ಇದೊಂದ್ ಸೀರೆ ಮಿಸ್ ಆಗ್ಬಿಟ್ಟದ್ರಿ, ಇದು ಚಾಕ್ಲೇಟ್ ಕಲರ್ ಅದ ನೋಡ್ರಿ. ಇವೆಲ್ಲ ಇದಿಷ್ಟು ಕಲರ್ಸ್ ಅವೈಲೇಬಲ್ ಅವ ರೀ. ಇದು ಅಂತ ಹೇಳಿನಲ್ರಿ ಹನ್ನೊಂದು ನೂರು ರೂಪಾಯಿ ರೀ, ಸಿಂಗಲ್ ಸೀರೆ ಅದ ರೀ. ಯಾರಿಗಾರ ಬೇಕಂದ್ರ ಅಂದ್ರ ಇದ್ರ ಜೊತೆ ನೀವು ಇದನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು, ಇಲ್ದ್ರ ಬೇರೆ ಈಗ ತೋರಿಸ್ತೀನಿ ನಾ ಕಲೆಕ್ಷನ್ಸ್ ಬಾಳವ, ಅದ್ರ ಜೊತೆ ಬೇಕಾದ್ರೂ ತಗೋಬೋದ್ರಿ. ಇದು ನೋಡ್ರಿ ಬರೇ ಒಂಬತ್ನೂರು ರೂಪಾಯಿ ರೀ, ಬೆಂಟೆಕ್ಸ್ ಬಾರ್ಡರ್ನಾಗ ಬಂದಿರ್ತದ ರೀ ನೋಡ್ರಿ. ಎರಡ್ ಅದ, ಎರಡ್ ಸೀರೆ ಅವ ರೀ ಬೆಂಟೆಕ್ಸ್ ಬಾರ್ಡರ್ನ್ಯಾಗ. ನೋಡ್ರಿ ಇದು ಇದು ಒಂದ್ರಿ, ಇನ್ನೊಂದ್ ಅದ ರೀ, ಎರಡು ಸೇಮ್ ಕಲರ್ಸ್ ಅವ ರೀ ನೋಡ್ರಿ. ಬೆಂಟೆಕ್ಸ್ ಬಾರ್ಡರ್ನ್ಯಾಗ ಬರೇ ನೈನ್ ಹಂಡ್ರೆಡ್ ರುಪೀಸ್ ರೀ. ಇದ್ರ ನೀವು ಯಾವ್ದಾದ್ರು ಇದು ಒಂದು ನೈನ್ ಹಂಡ್ರೆಡ್, ಇದು ಒಂದು ತೌಸಂಡ್ ತ್ರೀ ಹಂಡ್ರೆಡ್ ಜೋ ಜೋಡಿ ಮಾಡ್ಬೇಕಾದ್ರೂ ತಗೋಬೋದ್ರಿ. ಎಲ್ಲ ಮೈಸೂರು ಸಿಲ್ಕ್ ರೀ, ಬೆಂಟೆಕ್ಸ್ ಬಾರ್ಡರ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬಂದವ್ರಿ ಇವ.
ಇವು ಎರಡು ಪೀಸ್ ಅವ ರೀ. ಮತ್ತ ಇದು ನೋಡ್ರಿ ಮ್ಯಾಂಗೋ ಬಾರ್ಡರ್ನ್ಯಾಗ ರೀ, ಕಾಣಿಸ್ಲತ್ತಲ್ರಿ, ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ. ಇದ ಒಂದ್ ಸಾವಿರ ರೂಪಾಯಿ ರೀ. ಫುಲ್ ಪ್ರೀಮಿಯಂ ಅಂದ್ರ ಪ್ರೀಮಿಯಂ ಕ್ವಾಲಿಟಿ ರೀ. ನಾನು ನಮ್ಮ ಊರ್ ಜಾತ್ರೆಗೆ ಹೋದಾಗ ಉಟ್ಕೊಂಡು ನೋಡ್ರಿ ಈ ಸೀರಿನ, ನೀವು ನೋಡ್ಬೋದ್ರಿ ಯಾವ ರೀತಿ ಕುಂದಿರ್ತದೆ ಇದು ಮೈ ಮೇಲೆ ಸೀರೆ ಅಂತ. ಅಷ್ಟ ಮೆತ್ತಗೆ ಮೆತ್ತಗೆ ಕುಂದಿರ್ತದೆ ರೀ. ಮೈಸೂರು ಸಿಲ್ಕ್ ರೀ ಇದು.
ಮಮ್ಮಿ ಮಮ್ಮಿ ದಕ್ಕನ ಮಮ್ಮಿ ದಕ್ಕನ
ಇದ್ರ ಜೊತೆ ಇನ್ನೊಂದು ಅದ ರೀ. ಈಗ ಉಳ್ದಿರೋ ನನ್ನ ಬಲ್ಯಾಕ ಸಿಂಗಲ್ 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 ಪೀಸ್ ಉಳ್ದಾವ್ರಿ, ಅದನ್ನ ತೋರಿಸ್ತೀನಿ ರೀ ನಾನು.
ಇದನ್ನ ಈಗ ಅದು ಬೇಕೈತಿ.
ಮಮ್ಮಿ ದಕ್ಕನ ಅದು ಆತ ನಾನು ದಕ್ಕನ.
ಓ ಡಾಕನ್ ಇಲ್ಲ ಅದಕ್ಕ. ಇಲ್ಲಿ ನೋಡ್ರಿ, ಇದು ಒಂದ್ರಿ.
ಹ್ಮ್
ಮಮ್ಮಿ
ಇಂದ್ರ ಇವ ಎರಡು ಒಂದೊಂದ್ ಸಾವಿರ ರೂಪಾಯಿದವ್ರಿ ಇವ.
ಮಮ್ಮಿ ದಕ್ಕನ್ ಕೊಡೋಣ.
ತಿರ್ತಿರ್ಲತ್ತಿ.
ನೀವ ಒಂದ್ ಸಾವಿರದ ಒಂದು ಒಂಬತ್ ನೂರದ ಒಂದು ತೊಗೊಂಡ್ರು ಬಿ ಒಂದ್ ಸೀರೆ ಫ್ರೀ ಆಗಿ ಕೊಡ್ತೀನಿ ರೀ ನಾನು.
ಮಮ್ಮಿ ದಕ್ಕನ್ ಕೊಡೋಣ.
ನೋಡಿದ್ರಲ್ರಿ. ಮತ್ತ ಇದ ಲೋಟಸ್ ಬಾರ್ಡರ್ನಾಗ ಹ್ಞೂ ಚೆನ್ನಮ್ಮ ಅದೊಂದು ಹೋಲ್ ಕೊಡುವ.
ಮಮ್ಮಿ ದಕ್ಕನ್ ಕೊಡೋಣ. ಯಾವ
ನೀನೇ ದೊಡ್ಡಕ್ಕಾಗ್ಯಾವ ನನ್ನ ಮಗಳಲ್ಲ, ನನ್ ಬಂಗಾರಲ್ಲ, ನನ್ ಬಂಗಾರಿ ಅಲ್ಲ. ಇದು ನೋಡ್ರಿ ಲೋಟಾಸ್ ಬಾರ್ಡರ್ನಾಗ ರೀ. ಇದು ಬಿ ನೈನ್ ಫಿಫ್ಟಿ ರೀ, ಒಂಬತ್ನೂರ ಐವತ್ತು ರೂಪಾಯಿ ನೋಡ್ರಿ. ಲೋಟಾಸ್ ಬಾರ್ಡರ್ ರೀ, ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬಂದಿರ್ತದ ರೀ. ಇವು ಅಂತಂದ್ರ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ರೀ. ಎಷ್ಟು ಮಸ್ತ್ ಅವ ನೋಡ್ರಿ ಇವ ಡಿಸೈನ್ ನೋಡ್ರಿ. ಇಲ್ಲಿ ನೋಡ್ರಿ ಬಾರ್ಡರ್ ನೋಡ್ರಿ, ಸೀರೆ ನೋಡ್ರಿ, ಎಷ್ಟ ಇಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಮೈ ಮೇಲೆ ಅಂತೂ ಭಾರಿ ಮಸ್ತ್ ಕೂಡ್ತಾವ್ರಿ.
ಮಮ್ಮಿ
ಕಾಂಚೀಪುರಂ ಸೀರೆನೂ ಈಗ ಸಿಂಗಲ್ ಸಿಂಗಲ್ ಪೀಸ್ ಉಳ್ದವ್ರಿ ನಮ್ಮ ಬಲ್ಯಾಕ. ನಿಮ್ಗೆ ಏನ್ರ ಬೇಕಂತಂದ್ರ ಪಟ್ ಪಟ್ ಸ್ಕ್ರೀನ್ ಶಾಟ್ ಹೊಡೆದ ತೊಗೊಂಡ್ಬಿಡ್ರಿ. ಇವು ಕಾಂಚೀಪುರಂ ಸೀರೆ ಬರೇ ಒಂದ್ ಸಾವಿರ ರೂಪಾಯಿ ರೀ. ಮತ್ತ ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನೇ ಕೊಡ್ತೇವ್ರಿ. ಇಲ್ಲ ಅಮ್ಮ ನೀ ಅಲ್ಲಿ ಹೋಗಜ್ಜಿ ಬೆಲು.
ಏ ಸಮೃದ್ಧಿ, ಈಗ
ಕಾಂಚೀಪುರಂ ಸೀರೆ ಪ್ರೀಮಿಯಂ ಕ್ವಾಲಿಟಿ ಒಳಗ ಇಲ್ಲಿ ನೋಡ್ರಿ, ಇದು ಒಂದ್ರಿ. ನಾನೀಗ ಎಲ್ಲಾ ಸೀರೆಗಳನ್ನು ಲೈನ್ ಲೈನ್ ಇಟ್ಟ ಡಿಸೈನ್ ನ ಸನಿಲಿಂದ ತೋರಿಸ್ತೀನ್ರಿ, ಯಾಕಂದ್ರ ಡಿಸೈನ್ ನಮ್ಗ ದೂರ್ಲಿಂದ ಕಾಣಿಸಿಲ್ರಿ ಅಂತೀರಿ. ನೋಡ್ಲತ್ತೀರಲ್ರಿ, ಇಲ್ಲಿ ನೋಡ್ರಿ ಎಷ್ಟ್ ಮಸ್ತ್ ಅವ ರೀ.
ಚೆನ್ನು ತಂಗಿ ಕರ್ಕೊಂಡ್ ಹೋಗ್ಯಾವ.
ಬರೇ ಒಂದ್ ಸಾವಿರ ರೂಪಾಯಿ ರೀ.
ಚೆನ್ನಮ್ಮ
ಕ್ವಾಲಿಟಿ ಬಗ್ಗೆದಾಗಂತೂ ಹೇಳಂಗೆ ಇಲ್ರಿ, ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬರ್ತಾವ್ರಿ. ಕಾಂಚೀಪುರಂನ್ಯಾಗ ಜಸ್ಟ್ ಇಲ್ಲಿ ನಮ್ಮ ಬಲ್ಯಾಕ ಐದ್ ಪೀಸ್ ಅವ ರೀ.
ತಂಗಿ ಕರ್ಕೊಂಡ್ ಹೋಗ್ಯಾವ.
ಬರೇ ಈಗ ಒಂದೊಂದ್ ಪೀಸ್ ಅಷ್ಟ ಉಳ್ದಾವ್ರಿ.
ಹ್ಮ್ ಬರಂಗಳ.
ಇದ್ರೊಳಗ ಈ ಇದ್ರೊಳಗ ಕಲರ್ಸ್ಗಳ ಇಲ್ರಿ, ಒಂದೊಂದ್ ಪೀಸ್ ಅವರಿ. ಈಗ ಇದ್ರೊಳಗ ನಿಮ್ಗೆ ಯಾವ್ದೇ ಸೀರೆ ಇಷ್ಟ ಆದ್ರೂ ಕಾಂಚೀಪುರಂ ಸೀರೆನು ಅಂದ್ರೆ ನೀವು ಒಂದ್ ಮೈಸೂರು ಸಿಲ್ಕ ಒಂದ್ ಕಾಂಚೀಪುರಂನು ತಗೋಬೋದು. ನಿಮ್ಗೆ ಯಾವ ರೇಟ್ ಇಷ್ಟ ಆಗ್ತದೆ ನೋಡ್ರಿ ಅದನ್ನ ತಗೋರಿ. ಕಾಂಚೀಪುರಂ ಸೀರೆ ಬರೇ ಒಂದ್ ಸಾವಿರ ರೂಪಾಯಿ ನೋಡ್ರಿ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೇವ್ರಿ. ಇಲ್ಲಿ ನೋಡ್ರಿ ಕಾಂಚೀಪುರಂ ಇದು ಒಂದ್ ನೋಡ್ರಿ, green colour border, green colour sari ಬಂದಿರ್ತರಿ, golden ಸರಿ ಬಂದಿರ್ತಾವ್ರಿ ಒಳಗ. ಆಫರ್ ಸೀರೆ ತೋರಿಸಿಲ್ಲ ಅಂತ ಹೇಳ್ಬೋದ್ರಿ, ಆಫರ್ ಸೀರೆನು ತೋರಿಸ್ತೀನಿ ನಾನು. ಇರ್ಕಲ್ನಾಗ ಅಂತಂದ್ರ ಬರೇ ಎರಡ್ ಪೀಸ್ ಉಳ್ದಾವ್ರಿ. ಈಗ ನಿಮ್ಗೆ ಏನಾರ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊಂಡ್ಬಿಡ್ರಿ. ನೋಡ್ರಿ ಇರ್ಕಲ್ ಸೀರೆ ರೀ, ಇದು ಥೌಸಂಡ್ ಫೋರ್ ಫಿಫ್ಟಿ ರುಪೀಸ್ ರೀ. ಮತ್ತ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತೇವ್ರಿ. ಒಂದ್ ಇರ್ಕಲ್ ಸೀರೆ ಜೊತೆ ಒಂದ್ ಮೈಸೂರು ಸಿಲ್ಕ್ ಸೀರೆ ಹಾಕೊಂಡ್ರು ಮತ್ತ ಒಂದ ಫ್ರೀ ಸೀರೆನೂ ಕೊಡ್ತೀನಿ ರೀ ಐದ್ನೂರು ರೂಪಾಯಿ.
ಇಲ್ಲಿ ನೋಡ್ರಿ, ಇದ ಕೆಂಪ್ ಕಲರ್ ಬಾರ್ಡರ್ ಬಂದಿರ್ತದ್ರಿ. ಇದ ಏನಂತಾರ್ರಿ, ಅರ್ಶಿನ್ ಕಲರ ಚೆಕ್ಸ್ ಬಂದಿರ್ತಾವ್ರಿ ಒಳಗ. ಇವ ಇಳಕಲ್ ಸೀರೆ ಒಳಗ ಎರಡ ಎರಡ್ ಸೀರೆ ಉಳ್ದಾವ್ ನೋಡ್ರಿ. ಯಾರಿಗಾರ ಬೇಕಂದ್ರ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸ್ಆಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ. All over India free shipping ಕೊಡ್ತಾರೆ. ಇದ್ರೊಳಗ ನೀವು ಯಾವುದೇ ಸೀರೆ ಇದ್ರ ಜೊತೆ ಇದನ್ನಾದ್ರೂ ತಗೋರಿ, ಇದನ್ನಾದ್ರೂ ತಗೋರಿ. ಮತ್ತೆ ಯಾವ ಸೀರೆ ನಿಮ್ಗೆ ಇಷ್ಟ ಆಗ್ತಲ್ರಿ ಅದನ್ನ ಎರಡ್ ಸೀರೆ ತಗೊಂಡ್ರ ಫ್ರೀ ಆಗಿ ಕೊಡ್ಲಕತ್ತಿ ಸೀರೆ ಯಾವ್ದಪ್ಪ ಅಂತಂದ್ರಿ ಐದ್ನೂರು ರೂಪಾಯಿ ಸೀರೆ ಅದ ರೀ ಇದು. ನೋಡ್ರಿ, ಐದ್ನೂರು ರೂಪಾಯಿ ಸೀರೆ ಅದ ರೀ ಇದ. ನಾನ್ ನಿಮ್ಗ ಫ್ರೀ ಆಗಿ ಕೊಡಕತ್ತೀನ್ರಿ. ನಮ್ಮೆಲ್ಲ ಅಕ್ಕ ತಂಗಿರ್ ಸಲಕ ಫ್ರೀ ಆಗಿ ಕೊಡ್ಲಕತ್ತೀನ್ರಿ.
ಐಕೋಯೋ ಐಕೋ.
ನೀವು ಯಾವುದೇ ಆದ್ರೂ ಒಂದ್ ಸೀರಿನ ಅಂದ್ರ ಎರಡ್ ಸೀರೆ ತಗೊಂಡ್ರ ಒಂದ್ ಸೀರೆ ಫ್ರೀ. ಐದ್ನೂರು ರೂಪಾಯಿ ಸೀರೆ ಫ್ರೀ ಹೊಂಟದ್ರಿ, ಅದು ಬಿ ಫ್ರೀ ಶಿಪ್ಪಿಂಗ್ನಾಗ ಹೊಂಟದ್ರಿ. ಈ ಆಫರ್ನ ಯಾರು ಬಿ ಮಿಸ್ ಮಾಡ್ಕೋಬೇಡ್ರಿ. ಇವತ್ತೊಂದಿನ ನೀವೆಲ್ಲರೂ ಹೇಳಿ ಸಲಕ ಮತ್ ಇವತ್ತೊಂದಿನ ಈ ಆಫರ್ನ ಇವತ್ತೊಂದಿನ ಇಟ್ಟಿನ್ರಿ ನಾನು. ಇಲ್ಲಿ ನೋಡ್ರಿ, ಇವು ಸೀರೆ ನಿಮ್ಗ ಫ್ರೀ ಆಗಿ ಕೊಡ್ಲತ್ತೀನ್ರಿ. ಫಾಯಿಲ್ ಪ್ರಿಂಟ್ ಸೀರೆ ಆಗಿರ್ತಾವ, ಫುಲ್ ಸಾಫ್ಟ, ಫುಲ್ ಮೆತ್ತಗ. ನೀವು ಪಾರ್ಟಿಗಾದ್ರೂ ಹಾಕೊಂಡ್ ಹೋಗ್ಬೋದು, ಡೈಲಿ ಯೂಸ್ಗಾದ್ರೂ ಮಾ ಹಾಕೋಬೋದ್ರಿ. ಸೂಪರ್ ಅಂದ್ರೆ ಸೂಪರ್ ಆಗಿ ಬರ್ತಾವ್ರಿ. ಇದ್ರೊಳಗ ಕಲರ್ಸ್ ನೋಡ್ಕೊಂಡ್ಬಿಡ್ರಿ ಗರಿ. ಇವ್ರೊಳಗ ನೀವು ಯಾವ್ದೇ ಸೀರೆ ಎರಡ್ ಸೀರೆ ತಗೋಬೇಕ್ರಿ. ಎರಡ್ ಸೀರೆ ತಗೊಂಡ್ರ ಅದ್ರ ಜೊತೆ ಇದೊಂದ್ ಸೀರೆ ಫ್ರೀ ಆಗಿ ಬರ್ತದ್ರಿ. ಎರಡ್ ಸೀರೆಗೆ ಮೂರ್ ಸೀರೆ ಆತಾವ ನೋಡ್ರಿ. ಪಟ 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 ಅಂತ ಹೇಳಿ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣ್ತೀನಿ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸ್ಆಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. All over India free shipping ಕೊಡ್ತೇವ್ರಿ. ಈ ಆಫರ್ ನೀವೆಲ್ಲರೂ ಕೇಳಿ ಸಲಕ ಇವತ್ತೊಂದಿನ ಮಟ್ಟಿಗೆ ಇಟ್ಟಿನ್ರಿ. ಎಲ್ಲಾನು ಈಗ ಸಿಂಗಲ್ ಸಿಂಗಲ್ ಪೀಸ್ ಉಳ್ದಾವ್ರಿ. ನಿಮ್ಗೆ ಏನ್ರ ಬೇಕಂತಂದ್ರ ಇಷ್ಟ ಆಗಿ ಕಲರ ಪಟ್ ಪಟ್ಟ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ, ಡಿಸೈನ್ ನೋಡ್ಕೊಂಬಿಡ್ರಿ ಎಲ್ಲಾದ್ರದ್ದು. ಸನಿಲಿನ್ ತೋರ್ಸಕತ್ತೀನ್ರಿ ಈಗ ನಾನು. ಇಲ್ಲಿ ನೋಡ್ರಿ, ಮೈಸೂರು ಸಿಲ್ಕ್ ಸೀರೆಗಳ್ರಿ ಇವ. ಎಲ್ಲ ಚೆಕ್ಸ್ ಬಂದಿರ್ತಾವ, ಜರಿ ಲೈನ್ಸ್ ಬಂದಿರ್ತಾವ್ರಿ. ಇದು ಇಷ್ಟು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ ಇದ್ರೊಳಗೆ. ಇಲ್ಲಿ ನೋಡ್ರಿ, ಇವು ಇಷ್ಟು ಕಲರ್ಸ್ ರೀ. ಮತ್ತು ಇದ್ರಾಗ ಇದು ಲೋಟಸ್ ಬಾರ್ಡ್ರ್ ಒಂದು ಬಂದಲ್ರಿ. ಮತ್ತು ಇದು ನೋಡ್ರಿ, ಇವೆರಡು ಮ್ಯಾಂಗೋ ಬಾರ್ಡ್ರದ ಇದೊಂದು. ಎಲ್ಲ ಸಿಂಗಲ್ ಉಳ್ದವ್ರಿ ಈಗ. ಕಾಂಚೀಪುರಂನಾಗ ಅಂತಂದ್ರೆ ನೋಡ್ರಿ, ಅದೊಂದು ಕಲರು, ಇದೊಂದು ಕಲರು, ಈಗ ರೀ ಇದೊಂದು ಕಲರ, ಇದೊಂದು ಕಲರ್ ರೀ. ಇವೆರಡ ಇರ್ಕಲ್ ಸೀರೆ ರೀ. ಮತ್ತು ಇವೆಲ್ಲ ಸೀರೆ ಸಂಗಟ ಫ್ರೀ ಕೊಡ್ಲಕತ್ತಿ ಸೀರೆ ನೋಡ್ರಿ. ಇವು ನೋಡ್ರಿ ಎಷ್ಟು ಮಸ್ತ್ ಅದಾವ ಅಂತ ಹೇಳ್ರಿ. ನೋಡತ್ತಿರಲ್ರಿ, ಇಲ್ಲೇನು ಬಂದಿರ್ತಲ್ರಿ, ಈ ಟೈಪ್ ಸೀರೆ ಬಂದಿರ್ತದ್ರಿ. ಫುಲ್ ಎಲ್ಲ ಇವ ಫಾಯಿಲ್ ಪ್ರಿಂಟ್ ಸೀರೆ ಆಗಿರ್ತಾವ್ರಿ. ಇದು ಐದುನೂರು ರೂಪಾಯಿ ಸೀರೆ ಅದ ರೀ, ನಿಮ್ಗೆ ಫ್ರೀಯಾಗಿ ಕೊಡ್ಲತ್ತೀನಿ ರೀ.